ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಮಧ್ಯಾಹ್ನದವರೆಗೂ ಕೂಡ ಎಲ್ಲರಲ್ಲೂ ಸಂಭ್ರಮ ಇತ್ತು. ಅದು RCB cup ಗೆದ್ದಂತ ಖುಷಿ ಸಂಭ್ರಮ. ಮಧ್ಯಾಹ್ನದ ನಂತರ ಅದು ಸೂತಕದ ವಾತಾವರಣವಾಗಿ ಬದಲಾಗಿ ಹೋಯಿತು. ಈ ಎಲ್ಲ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ದಾಗ RCB ಈ ಖುಷಿಗೆ, ಈ ಚಂದಕ್ಕೆ ಕಪ್ ಗೆಲ್ಲಬೇಕಿತ್ತಾ ಅಂತ ಅನ್ಸಿದ್ದು ಸಹಜವೇ. ಯಾಕಂದ್ರೆ ಆ ಭೀಕರವಾದಂಥ ಕಾಲ್ತುಳಿತದಲ್ಲಿ 11 ಮಂದಿ ಅಮಾಯಕರು ಬಲಿಯಾಗಿದ್ದಾರೆ. ಯಾರದ್ದೋ ಶೋಕಿಗೆ, ಯಾರದ್ದೋ ತೆವಲಿಗೆ, ಯಾರದ್ದೋ ಪ್ರತಿಷ್ಠೆಗೆ 11 ಮಂದಿ ಬಲಿ ಆಗಿದ್ದಾರೆ. ಇದು ಸಾಮಾನ್ಯವಾದಂಥ ವಿಚಾರ ಅಲ್ವೇ ಅಲ್ಲ. ಘಟನೆಗೆ ಸಂಬಂಧಪಟ್ಟಾಗ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರಮುಖವಾಗಿ ಅದನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಚಿನ್ನಸ್ವಾಮಿ ಕ್ರೀಡಾಂಗಣದ ಗೇಟ್ ನಂಬರ್ 12 ಸೇರಿದಂತೆ ಬೇರೆ ಬೇರೆ ಗೇಟ್ಗಳಲ್ಲಿ ಸಂಭವಿಸಿದಂಥ ಕಾಲ್ತುಳಿತ ಇದು. ಈಗ ಕಾಲ್ತುಳಿತಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಲೆಕ್ಕ ಸಿಗ್ತಾ ಇದೆ. 11 ಮಂದಿ ಸಾವನ್ನಪ್ಪಿದ್ರೆ 47 ಮಂದಿ ಗಾಯಗೊಂಡಿದ್ದಾರೆ. ಅದರಲ್ಲಿ ಒಂದಷ್ಟು ಮಂದಿಯ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಗಂಭೀರ ಎನ್ನುವ ರೀತಿಯಲ್ಲಿದೆ. ಕಾಲ್ ಮುರ್ಕೊಂಡಿದ್ದಾರೆ, ಕೈಯನ್ನ ಕೂಡ ಮುರ್ಕೊಂಡಿದ್ದಾರೆ. ಸ್ವಲ್ಪ ಹೊತ್ತಿನ ಮುಂಚೆ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಗೋಷ್ಠಿ ನಡೆಸಿದ್ರು. ಈ ರೀತಿಯಾಗಿ ಸಾವನ್ನಪ್ಪಿದವರ ಕುಟುಂಬಸ್ಥರಿಗೆ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. 10 ಲಕ್ಷ, ಅದರಲ್ಲಿ ಎಷ್ಟೋ ಮಂದಿ ಇಂಜಿನಿಯರಿಂಗ್ ಓದ್ಕೊಂಡಿದ್ದಂಥವರಿದ್ರು, ಇಂಜಿನಿಯರ್ ಕೂಡ ಇದ್ರು. ಅವರೆಲ್ಲರೂ ಕೂಡ ಬದುಕಿದ್ರೆ ಕೆಲವೇ ಕೆಲವು ತಿಂಗಳಲ್ಲಿ ಆ ಹಣವನ್ನ ಸಂಪಾದನೆ ಮಾಡ್ತಾ ಇದ್ರು. ಈಗ ಪರಿಹಾರ ಕೊಟ್ಟಂತ ಮಾತ್ರಕ್ಕೆ ಆ ಜೀವವನ್ನ ವಾಪಸ್ ತರೋದಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಇನ್ನು ಗಾಯಗೊಂಡಂತವರಿಗೆ ಉಚಿತ ಚಿಕಿತ್ಸೆಯನ್ನ ಸದ್ಯ ಘೋಷಣೆ ಮಾಡಲಾಗಿದೆ. ಸಿಎಂ ಮಾತಾಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 35,000 ಆಸನ ಇದೆ, ಅದರಲ್ಲಿ ಲಕ್ಷಾಂತರ ಮಂದಿ ಬಂದ್ರು, ಯಾಕಷ್ಟು ಮಟ್ಟಿಗೆ ಜನ ಬರಬೇಕಿತ್ತು, ವಿಧಾನಸೌಧ ಮುಂದೆ ಎಷ್ಟು ಜನ ಯಾಕೆ ಗ್ಯಾದರ್ ಆಗಬೇಕಿತ್ತು ಎನ್ನುವಂತ ಮಾತನ್ನ ಸಿದ್ದರಾಮಯ್ಯ ಹೇಳ್ತಾ ಇದ್ರು. ಆದ್ರೆ ವಾಸ್ತವ ವಿಚಾರ ಏನ್ ಗೊತ್ತಾ, ಇವರು ಒಂದೊಂದ್ ಸರ್ತಿ ಒಂದೊಂದು ರೀತಿಯಲ್ಲಿ ಮಾತಾಡ್ತಾರಲ್ಲ ಅಂತ ಹೇಳಿ. ಇದೇ ಸಿದ್ದರಾಮಯ್ಯನವರ ಟ್ವೀಟ್ ಏನಿತ್ತು ಗೊತ್ತಾ? ರಾಜ್ಯ ಅತ್ಯಂತ ಹೆಮ್ಮೆ ಹಾಗೂ ಖುಷಿ ಪಡುವಂತಹ ಕೆಲಸವನ್ನ RCB ತಂಡ ಮಾಡಿದ್ದು, ಅವರನ್ನ ಇಂದು ಸಂಜೆ 4 ಗಂಟೆಗೆ ವಿಧಾನಸೌಧದ ಭವ್ಯ ಮೆಟ್ಟಿಲುಗಳ ಮೇಲೆ ಅಭಿನಂದಿಸಿ ಸನ್ಮಾನಿಸಲಿದ್ದೇವೆ. ಈ ಐತಿಹಾಸಿಕ ಕ್ಷಣದಲ್ಲಿ ನೀವು ಭಾಗಿಗಳಾಗಿ. ಇದು ಸಿದ್ದರಾಮಯ್ಯನವರ ಟ್ವೀಟ್. ಇವರೇ ಆಹ್ವಾನಿಸಿ, ಇವರೇ ಕರೆದು ಸರಿಯಾದಂತ ವ್ಯವಸ್ಥೆಯನ್ನ ಮಾಡಿಲ್ಲ, ಸೆಕ್ಯೂರಿಟಿ ವ್ಯವಸ್ಥೆ ಇಲ್ಲ ಅಂತಂದ್ರೆ ನಾವು ಯಾರನ್ನ ದೂಷಿಸಬೇಕು, ಯಾರಿಗೆ ಚೀತು ಅನ್ಬೇಕು, ಯಾರನ್ನ ನಾವು ಅಪ್ರಯೋಜಕರು ಅಂತ ಕರಿಬೇಕು, ನೀವೇ ಡಿಸೈಡ್ ಮಾಡಿ. ನಾನೇನು ಕೂಡ ಹೇಳೋದಕ್ಕೆ ಹೋಗೋದಿಲ್ಲ. ಈಗ ವಿಪಕ್ಷ ನಾಯಕರ ಸ್ಟೇಟ್ಮೆಂಟ್ ಅನ್ನು ಗಮನಿಸ್ತಾ ಇದ್ದೆ. ಹಾಗಾಯ್ತು ಹೀಗಾಯ್ತು, ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದೆ ತಪ್ಪು ಎನ್ನುವಂತ ಮಾತನಾಡ್ತಿದ್ದಾರೆ. ಇದೇ ಬಿಜೆಪಿ ನಾಯಕರ ಟ್ವೀಟ್ ನೋಡಿ ಅಥವಾ ಬಿಜೆಪಿಯ ಟ್ವೀಟ್ ನೋಡಿ. ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನ ಈ ವರ್ಷ RCB ನನಸು ಮಾಡಿದೆ. ಆದ್ರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ತಮ್ಮ ನೆಚ್ಚಿನ ಆಟಗಾರರನ್ನ ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳೋದಕ್ಕೆ ಅಭಿಮಾನಿಗಳು ಕಾಯ್ತಾ ಇದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್ ಅಂತ ಹೇಳಿ ಬಿಜೆಪಿ ಟ್ವೀಟ್ ಮಾಡಿ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ದ ಹಾಗೆ ಡಿಲೀಟ್ ಮಾಡಿದೆ. ಹೀಗಾಗಿ ಇವರೆಲ್ಲರೂ ಒಂದೇ, ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಹೇಳಿಕೆ, ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿಯಲ್ಲಿ ಮಾತಾಡ್ತಾರೆ. ಇವ್ರು ಯಾರನ್ನೂ ಕೂಡ ನಾವು ನಂಬೋದಿಕ್ಕೆ ಸಾಧ್ಯ ಆಗೋದಿಲ್ಲ.
ಅದರ ನಡುವೆ ಬಹಳ ಅಮಾನವೀಯ ನಡೆ ಅಂತ ಅನ್ಸಿದ್ದು, ವಿಧಾನಸೌಧದ ಬಳಿ ಆಟಗಾರರು ಬರ್ತಿರುವ ಸಂದರ್ಭದಲ್ಲಿ ಅಷ್ಟೊತ್ತಿಗಾಗಲೇ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಆರಂಭ ಆಗಿತ್ತು. ಅಷ್ಟೊತ್ತಿಗಾಗಲೇ ಇಬ್ಬರು ಸಾವನ್ನಪ್ಪಿದ್ದಾರೆ ಎನ್ನುವಂತ ವರದಿಯೂ ಕೂಡ ಬಂದಿತ್ತು. ಮೊದಲಿಗೆ ಸಿಎಂಗೆ, ಗೃಹ ಸಚಿವರಿಗೆ ಆ ಮಾಹಿತಿ ಬಂದಿರುತ್ತೆ. ಆದ್ರೂ ಕೂಡ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು, ಸನ್ಮಾನ ಅಂತದೆಲ್ಲವೂ ಕೂಡ ನಡೀತು. ಹೋಗ್ಲಿ, ಆಟಗಾರನ ಕರೆಸಿದ್ರು, ವಾಪಸ್ ಹಾಗೆ ಕಳಿಸಬಾರ್ದು, ಆ ಕಾರಣಕ್ಕಾಗಿ ಸನ್ಮಾನವನ್ನ ಮಾಡಿದ್ರು ಅಂತ ಇಟ್ಕೊಳ್ಳೋಣ. ಅದಾದ ಬಳಿಕ ಎಲ್ಲ ಕಡೆಗಳಲ್ಲೂ ಕೂಡ ಸೂತಕದ ವಾತಾವರಣ ಇದೆ, ಕುಟುಂಬಸ್ಥರ ಕಳ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ, ಎಲ್ಲ ಕಡೆಗಳಲ್ಲೂ ಕೂಡ ಅಲ್ಲೋಲ ಕಲ್ಲೋಲ ಎನ್ನುವಂಥ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲಿ ನೋಡಿದ್ರು ಹೆಣದ ರಾಶಿ ಇದೆ, ಆಸ್ಪತ್ರೆಗಳಿಗೆ ದೇಹವನ್ನ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಅದರ ನಡುವೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಎಂತ ಅಮಾನವೀಯ ನಡೆ ಅಂತ. ಆ ಸಂದರ್ಭದಲ್ಲಿ ಕಾರ್ಯಕ್ರಮ ಬೇಕಿತ್ತ? ಸೂತಕದ ನಡುವೆ ಯಾವುದ್ರಿ ಕಾರ್ಯಕ್ರಮ? ಸೂತಕದ ನಡುವೆ ಸಂಭ್ರಮವನ್ನ ಮಾಡಿ ಏನ್ ಸಾಧಿಸೋದಕ್ಕೆ ಹೊರಟಿದ್ದೀರಿ? 11 ಸಾವಂದ್ರೆ ಸಾಮಾನ್ಯ ವಿಚಾರವ? ಅದೇ 11 ಜನ ಸಾವನ್ನಪ್ಪಿದ್ರಲ್ಲ, ಅದರಲ್ಲಿ ಶಾಸಕರು, ಸಚಿವರು, ಸಂಸದರು ಇದ್ದಿದ್ರೆ ನೀವು ಅದೇ ರೀತಿಯಾಗಿ ಅಲ್ಲಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ರ? ಎಂಥ ಅಮಾನವೀಯ ನಡೆ. ಈ ತೆಲಂಗಾಣದಲ್ಲಿ ಅಲ್ಲು ಅರ್ಜುನ್ ಅರೆಸ್ಟ್ ಆಗ್ತಾರೆ, ಕಾಲ್ ತುಳಿತ ಆದಾಗ ಓರ್ವ ಮಹಿಳೆ ಸಾವನ್ನಪ್ತಾರೆ. ಅದಾದ ಬಳಿಕ ಸಿಎಂ ರೇವಂತ್ ರೆಡ್ಡಿ ಹೇಳಿದ ಮಾತೇನು ಗೊತ್ತಾ? ಅಲ್ಲು ಅರ್ಜುನ್ಗೆ ಮಹಿಳೆ ಸಾವನ್ನಪ್ಪಿದ್ದಾರೆ ಎನ್ನುವಂತ ವಿಚಾರ ಗೊತ್ತಾದ ಬಳಿಕವೂ ಕೂಡ ಅಲ್ಲು ಅರ್ಜುನ್ ಸಂಭ್ರಮಾಚರಣೆ ಮಾಡಿದ್ರು, ಅಥವಾ ಸಿನಿಮಾ ಗೆಲುವಿನ ಖುಷಿಯನ್ನ ಅನುಭವಿಸಿ ರ್ಯಾಲಿಯನ್ನ ಮಾಡಿದ್ರು. ಅದೆಷ್ಟರ ಮಟ್ಟಿಗೆ ಸರಿ, ಅಮಾನವೀಯ ನಡೆ ಎನ್ನುವಂತ ಮಾತನ್ನ ಸಿಎಂ ರೇವಂತ್ ರೆಡ್ಡಿ ಹೇಳಿದ್ರು. ಹಾಗಾದ್ರೆ ಇಲ್ಲಾಗಿದ್ದೇನು? ಅಲ್ಲೊಂದು ಕಡೆಯಿಂದ ಸೂತಕ, ಮತ್ತೊಂದು ಕಡೆಯಿಂದ ಸಂಭ್ರಮ, ಅದೆಂತ ಅಮಾನವೀಯ ನಡೆ. ಏನ್ ಅನ್ಬೇಕು ಇವರೆಲ್ರಿಗೂ ಕೂಡ ಗೊತ್ತಿಲ್ಲ. ಹಾಗೆ RCB ಈ ಪರಿಯಾದಂತ ಅಭಿಮಾನಿ ಬಳಗವನ್ನ ಸಂಪಾದನೆ ಮಾಡಿದೆ. ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿಯಿಂದ ಹಿಡಿದು ಸಾಕಷ್ಟು ಮಂದಿ ಟ್ವೀಟ್ ಮಾಡಿ ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ಆದ್ರೆ ಈ ಕ್ಷಣದವರೆಗೆ, ಮುಂದೆ ಗೊತ್ತಿಲ್ಲ ನನಗೆ, ಈ ಕ್ಷಣದವರೆಗೆ RCB ಪೇಜ್ನಲ್ಲಿ ಯಾವುದೇ ಕಂಡೋಲೆನ್ಸ್ ಆಗ್ಲಿ, ಯಾವುದೇ ಸಂತಾಪವಾಗ್ಲಿ ಕಾಣಲಿಲ್ಲ. ಯಾಕೆ ಅರ್ಥ ಆಗಲ್ಲ? ಅಷ್ಟು ಅಭಿಮಾನಿ ಬಳಗ ಅದೇ ಸಂಭ್ರಮಾಚರಣೆ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಇಷ್ಟು ಜನ ಸಾವನ್ನಪ್ಪಿದ್ದಾರೆ. ಆದ್ರೆ ಒಂದೇ ಒಂದು ಟ್ವೀಟ್ ಕೂಡ ಕಾಣಲಿಲ್ಲ ನನಗೆ. ಇಷ್ಟು ಆದಂತಹ ಬೆಳವಣಿಗೆ. ಹಾಗಾದ್ರೆ ಘಟನೆಗೆ ಕಾರಣ ಏನು? ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋದಾದ್ರೆ, ಒಂದು ಇಲ್ಲಿ ಯಾರ ಜವಾಬ್ದಾರಿ, ಯಾರು ಹೊಣೆ ಅಂದ್ರೆ, ಒಂದು KSCA, Karnataka State Cricket Association, ಒಂದು ವರ್ಸ್ಟ್ ಸಂಸ್ಥೆ. ಇವತ್ತಿನ ಕಾರ್ಯಕ್ರಮವನ್ನು ಹಾಳು ಮಾಡಿದ್ದು ಮಾತ್ರವಲ್ಲದೆ, ಕಾರ್ಯಕ್ರಮ ಹೇಗಿತ್ತು ಅಂದ್ರೆ ರಾಜಕೀಯ ನಾಯಕರ ಕಾರ್ಯಕ್ರಮ ಎನ್ನುವ ರೀತಿಯಲ್ಲಿ ಇತ್ತು. ವೇದಿಕೆಯಲ್ಲಿದ್ದವರು ಯಾರು? ಜಮೀರ್ ಅಹಮದ್ ಅವರ ಪುತ್ರ, ಮತ್ತೋರ್ವ ಶಾಸಕನ ಪುತ್ರ, ಇಂಥ ಅವ್ರ ಇಡೀ ಫ್ಯಾಮಿಲಿಯನ್ನ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ ವೇದಿಕೆಯಲ್ಲಿ. ಅಭಿಮಾನಿಗಳು ಅಲ್ಲಿ ಒದ್ದಾಡ್ತಿದ್ದಾರೆ ಎದುರುಗಡೆ, ಇವ್ರ ಫ್ಯಾಮಿಲಿಗೋಸ್ಕರ ಅದೊಂದು ಕಾರ್ಯಕ್ರಮ ಇದ್ದ ಹಾಗೆ. ಇನ್ನು DK Shivakumar ಆ ಸನ್ ಗ್ಲಾಸ್ ಎಲ್ಲವನ್ನು ಕೂಡ ಹಾಕೊಂಡು ಹೆಂಗೆ ಶೋಕಿ ಮಾಡ್ತಾ ನಿಂತು ಬಿಟ್ಟಿದ್ದಾರೆ. ಅವರ ಶೋಕಿಗೆ ಇವತ್ತು ಜನ ಬಲಿಯಾಗಿದ್ದು, ಅವರ ಶೋಕಿಗೆ. ಆ ಒಂದು ರೀತಿಯಲ್ಲಿ ಇನ್ನು ಪದಗಳು ಬರ್ತಾವ, ನಾನು ಹೇಳಬಾರ್ದು ಅಂತ ತಡ್ಕೊಳ್ತಾ ಇದ್ದೇನೆ. ನೋಡ್ತಾ ಇದ್ದಾಗ ಸಿಟ್ಟು ಬರುತ್ತೆ ಎಂಥವ್ರಿಗಾದ್ರೂ. ಕಳ್ಕೊಂಡಂಥವ್ರ ನೋವು ಆ ಕುಟುಂಬಸ್ಥರಿಗೆ ಮಾತ್ರ ಗೊತ್ತಿರುತ್ತೆ. ಈ ರೀತಿಯಾಗಿ ಒಂದು ರಾಜಕೀಯ ಕಾರ್ಯಕ್ರಮವನ್ನಾಗಿ ಅದನ್ನು ಬದಲಾಯಿಸಿಬಿಟ್ರು ಆ ಕಾರ್ಯಕ್ರಮವನ್ನ, ವರ್ಸ್ಟ್ ಕಾರ್ಯಕ್ರಮ ಅಲ್ಲಿ. ಮತ್ತೊಂದು ಕಡೆದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಆಯೋಜನೆ ಮಾಡಲಿಲ್ಲ. ಹೀಗಾಗಿ ಮೊದಲ ಜವಾಬ್ದಾರಿ ಮತ್ತು ಹೊಣೆಯನ್ನ KSCA ಹೊತ್ಕೊಳ್ಬೇಕಾಗತ್ತೆ. ಅದಾದ ಬಳಿಕ ಭದ್ರತೆಯ ಹೊಣೆಯನ್ನ ಹೊತ್ಕೊಂಡಿರುವಂತ ರಾಜ್ಯ ಸರ್ಕಾರವೂ ಕೂಡ ಇದಕ್ಕೆ ನೇರ ಜವಾಬ್ದಾರಿ ಆಗತ್ತೆ.
ನೇರ ಜವಾಬ್ದಾರಿ ಆಗತ್ತೆ. ನೀವು ಒಟ್ರಾಶಿ ಕಾರ್ಯಕ್ರಮವನ್ನು ಮಾಡಿಬಿಟ್ರೆ ಯಾವುದೇ ಪ್ಲಾನ್ ಇಲ್ಲ ಅಂದ್ರೆ ಹೇಗೆ? ಒಂದು ಕಡೆಯಿಂದ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಅಂತೆ, ಒಂದು ಕಡೆಯಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಅಂತೆ, ಮತ್ತೊಂದು ಕಡೆಯಿಂದ ಅವರು ಬಸ್ನಲ್ಲೂ ಕೂಡ ಆಟಗಾರರು ಬರ್ತಾರೆ, ಅಲ್ಲೂ ಕೂಡ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮಾಡಬೇಕು. ಪೊಲೀಸರು ಎಲ್ಲೆಲ್ಲಿ ಅಂತ ಒದ್ದಾಡೋದಕ್ಕೆ ಸಾಧ್ಯ ಆಗತ್ತೆ? ಅಭಿಮಾನಿ ಬಳಗ ಅಂದ್ರೆ ಲಕ್ಷಾಂತರ ಜನ ಬರ್ತಾರೆ. ಈಗ ನೀವು ಯೋಚನೆ ಮಾಡಿ, ಕ್ರಿಕೆಟ್ ಮ್ಯಾಚ್ಗೆ ಟಿಕೆಟು 5,000, 10,000, 15,000, 20,000 ಇರುತ್ತೆ. ಅಂಥದ್ರಲ್ಲಿ ಒದ್ದಾಡಿ ಟಿಕೆಟ್ ಪಡ್ಕೊಂಡು ಮ್ಯಾಚ್ ನೋಡೋದಕ್ಕೆ ಹೋಗ್ತಾರೆ. ಈಗ ಪುಕ್ಸಟೆ ಆಟಗಾರನ್ನ ಹತ್ರದಿಂದ ನೋಡಬಹುದು ಅಂದ್ರೆ ಬಿಡ್ತಾರ? ಇಲ್ಲ, ಜನ ಬಂದೇ ಬರ್ತಾರೆ ಸಾಗರೋಪಾದಿಯಲ್ಲಿ. ಗೊತ್ತಿದ್ದೂ ಕೂಡ ನೀವು ಒಂದು ಕಡೆಯಿಂದ ವಿಧಾನಸೌಧದಲ್ಲೂ ಕಾರ್ಯಕ್ರಮ ಅಂತೀರಿ, ನಿಮ್ಮ ಶೋಕಿಗೋಸ್ಕರ ನೀವು ಪೋಸ್ಟ್ ಕೊಡ್ಬೇಕಿತ್ತು, ಕ್ರೆಡಿಟ್ ತಗೊಳ್ಬೇಕಿತ್ತು, ಆಟಗಾರರ ಜೊತೆಗೆ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ಬೇಕಿತ್ತು, ಆಟಗಾರನ ಮಾತಾಡಿಸ್ಬೇಕಿತ್ತು ಹತ್ರದಿಂದ. ಆ ಕಾರಣಕ್ಕೆ ಅಲ್ಲೂ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೂ ಕೂಡ ಮಾಡಿದ್ರೆ, ಈ ರೀತಿಯಾಗಿ ಎಲ್ಲಾ ಕಡೆಗಳಲ್ಲೂ ಕೂಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಬಿಟ್ರೆ ಪೊಲೀಸರು ಏನಾಗಬೇಕು? ರಾತ್ರಿಯಿಂದ ಒದ್ದಾಡಿದ್ದಾರೆ, ಎಲ್ಲ ಕಡೆಗಳಲ್ಲೂ ಕೂಡ ಸೆಲೆಬ್ರೇಷನ್ ಇದೆ, ಮತ್ತದೇ ಸೆಕ್ಯೂರಿಟಿ ಅಂತೇಳಿ ಅವರು ಒದ್ದಾಟದ ಪರಿಸ್ಥಿತಿ. ನಾವು ಪೊಲೀಸರನ್ನು ದೂಷಿಸಕ್ಕಾಗಲ್ಲ, ಪಾಪ ಅವರೆಲ್ಲರೂ ಕೂಡ ದೇಹವನ್ನ ಹೊತ್ಕೊಂಡು ಹೋಗ್ತಿದ್ದು ನೋಡ್ತಾ ಇದ್ರೆ ಎಂಥವ್ರಿಗೂ ಕೂಡ ಬೇಸರ ಆಗುವಂತ ಸ್ಥಿತಿಯಲ್ಲಿತ್ತು. ನೀಟಾಗಿ ಒಂದಷ್ಟು ದಿನಗಳ ಬಳಿಕ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಯಾವ ಸಮಸ್ಯೆಯೂ ಆಗ್ತಾ ಇರಲಿಲ್ಲ. ನಿನ್ನೆ ಮ್ಯಾಚ್ ಮುಗಿದಿದೆ, ಅಷ್ಟರೊಳಗೆ ಇವತ್ತೇ ತರಾತುರಿಯಲ್ಲಿ ಒಂದು ರೀತಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಕಾವಿದೆಯಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿದೆಯಲ್ಲ, ಅದನ್ನು ಬಳಸ್ಕೊಳ್ಬೇಕು, ಅದನ್ನು ಗ್ರಾಬ್ ಮಾಡಬೇಕು ಎನ್ನುವಂಥ ಮನಸ್ಥಿತಿ ಈ KSC ಹಾಗೆ ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ಕೂಡ ವಿಶೇಷವಾಗಿ DK ಶಿವಕುಮಾರರಿಗೆ ಪ್ರತಿಷ್ಠೆ, ಒಂದು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾ ಮೂಲಕ ಮಿಂಚುವಂತ ಒಂದು ಆ ಮನಸ್ಥಿತಿ, ಶೋಕಿ. ಆ ಕಾರಣಕ್ಕಾಗಿ ಕಾರ್ಯಕ್ರಮವನ್ನು ತರಾತುರಿಯಲ್ಲಿ ಆಯೋಜನೆ ಮಾಡಿದ್ರೆ ಯಾವ ಪ್ಲಾನಿಂಗ್ ಇಲ್ಲ, ಏನೂ ಇಲ್ಲ. ಮತ್ತೊಂದು ಕಾರಣ ಏನು? ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಸನದ ವ್ಯವಸ್ಥೆ ಎಷ್ಟಿದೆ? 35,000 40,000 ಏನೋ ಇದೆ. ಅಲ್ಲಿ ಲಕ್ಷಾಂತರ ಜನ ಸೇರಿದ್ದಾರೆ. ಒಮ್ಮೆ ಹೇಳ್ತೀರಿ ಪಾಸ್ ತಗೊಂಡು ಹೋಗಬೇಕು ಅಂತ, ಒಮ್ಮೆ ಹೇಳ್ತೀರಿ ಪಾಸ್ ಇಲ್ಲ ಅಂತ ಹೇಳಿ. ಒಂದಷ್ಟು ಮಂದಿ ಹತ್ರ ಪಾಸ್ ಇದೆ, ಒಂದಷ್ಟು ಮಂದಿ ಹತ್ರ ಪಾಸ್ ಇಲ್ಲ. ಪಾಸ್ ತಗೊಳ್ಬೇಕು ಅಂದ್ರೆ ಒಂದಷ್ಟು ಜನಕ್ಕೆ ಎಲ್ಲಿ ಪಾಸ್ ತಗೊಳ್ಬೇಕು ಅಂತ ಗೊತ್ತಿಲ್ಲ. ಬಂದಿದ್ದಾರೆ, 3 ಗಂಟೆವರೆಗೆ ಕಾದಿದ್ದಾರೆ. ಒಳಗಡೆ 3 ಗಂಟೆವರೆಗೆ ಯಾರನ್ನೂ ಕೂಡ ಬಿಟ್ಟಿಲ್ಲ. ಬೆಳಿಗ್ಗೆಯಿಂದಲೇ ಏನಾದ್ರೂ ಗೇಟ್ ಓಪನ್ ಮಾಡಿ ಒಳಗಡೆ ಎಲ್ಲರನ್ನೂ ಕೂಡ ಕಳಿಸಿ ಗೇಟನ್ನ ಕ್ಲೋಸ್ ಮಾಡಿಬಿಟ್ಟಿದ್ರೆ ಒಂದು ಹಂತಕ್ಕೆ ಜನರನ್ನ ಅವಾಯ್ಡ್ ಮಾಡ್ಬೋದಿತ್ತು. ಅಂದ್ರೆ ಒಂದು ಹಂತದ ಆದ್ಮೇಲೆ ಜನ ಬರ್ತಾ ಇದ್ರೆ ಅವ್ರು ವಾಪಸ್ ಕಳಿಸುವಂತ ಪ್ರಯತ್ನ ಅಂತದೆಲ್ಲವೂ ಕೂಡ ಮಾಡ್ಬೋದಿತ್ತು. 3 ಗಂಟೆವರೆಗೂ ಜನ ಗೇಟ್ ನಂಬರ್ 12 ಅಲ್ಲಿ ಇಲ್ಲಿ ಕಾಯ್ತಾ ನಿಂತ್ಕೊಂಡಿದ್ದಾರೆ, ಒಳಗಡೆ ಯಾರನ್ನೂ ಬಿಟ್ಟಿಲ್ಲ. ದಿಢೀರ್ ಅಂತ ಹೇಳಿ ಬಿಟ್ರಿ, ಅವರು ನಾವು ಸೀಟ್ ಇಡಬೇಕು, ನಾವು ಸೀಟ್ ಇಡಬೇಕಂತ ತಳ್ಕೊಂಡು ಮುನ್ನು ಎಲ್ಲರೂ ನುಗ್ಗೆ ಬಿಟ್ರು. ಖಾಲಿ ಸಿಕ್ಕವ್ರನ್ನ ಗಮನಿಸಿಲ್ಲ, ಏನೂ ಮಾಡಿಲ್ಲ. ಇದು ಕಾರಣ. ಮತ್ತೊಂದು ಹುಚ್ಚು ಅಭಿಮಾನಿಗಳು, ಹುಚ್ಚಾಟ, ಅತಿರೇಕದ ವರ್ತನೆ. ಎಲ್ಲರನ್ನೂ ಈ ಮಾತು ಹೇಳಲ್ಲ, ಒಂದಷ್ಟು ಜನಕ್ಕೆ ಅಭಿಮಾನ ಇದೆ, ಪ್ರೀತಿ ಇದೆ, ಗೌರವ ಇದೆ, ತುಂಬಾ ಡೀಸೆಂಟ್ ಆಗಿ ಬಂದು ಅವ್ರು ಬಿಹೇವ್ ಮಾಡಿ ಡೀಸೆಂಟ್ ಆಗಿ ಹೋಗ್ತಾರೆ. ಅಂಥವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಈಗ ಯಾವುದೋ ಒಂದು ವಾಹಿನಿಯಲ್ಲಿ ಗಮನಿಸ್ತಾ ಇದ್ದೆ, 11 ಜನ ಸಾವನ್ನಪ್ಪಿದ್ದಾರೆ. ಅದ್ರ ನಡುವೆ ಒಂದಷ್ಟು ಯುವಕರು ಸೇರ್ಕೊಂಡು ಏನು ಹುಚ್ಚಾಟ ಆಟ ಆಡ್ತಿದ್ದಾರೆ, ಜೈ RCB ಹಾಗೆ ಹೀಗೆ ಅಂತ ಹೇಳಿ. ಏನು ಹುಚ್ಚಾಟ, ಯಾವ ಅತಿರೇಕದ ಅಭಿಮಾನ? ಅದನ್ನ ಅಭಿಮಾನ ಅನ್ನಲ್ಲ, ಹುಚ್ಚು ಹುಚ್ಚುತನ ಅಂತ ಹೇಳ್ತಾರೆ. ಪ್ರೀತಿ ಇರಬೇಕು, ಗೌರವ ಇರಬೇಕು. ಮ್ಯಾಚ್ ನೋಡಿ ಆರಾಮಾಗಿ, ಯಾರು ಬೇಡ ಅನ್ನಲ್ಲ, ಪ್ರೀತಿಯನ್ನ ಕೊಡಿ. ಕ್ರಿಕೆಟ್ ಅಂದಾಗ ನಮ್ಮ ದೇಶದಲ್ಲಿ ಒಂದು ಜೀವನದ ಭಾಗ ಆಗಿದೆ. ಆದ್ರೆ ಈ ರೀತಿಯಾದಂಥ ಹುಚ್ಚಾಟ, ಹುಚ್ಚು ಅಭಿಮಾನ ಇದೆಯಲ್ಲ, ನಿಮ್ಮಗಳ ಜೀವವನ್ನು ತೆಗೆದು ಬಿಡುತ್ತೆ, ನಿಮ್ಮ ಕುಟುಂಬ ಜೀವನ ಪೂರ್ತಿ ಸಫರ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ.
ಇಂಥದ್ದೆಲ್ಲವೂ ಕೂಡ ಆಯ್ತು ಇವತ್ತು. ಒಟ್ಟಾರೆಯಾಗಿ ಎಲ್ಲರ ಬೇಜವಾಬ್ದಾರಿತನಕ್ಕೆ, ಎಲ್ಲರ ಹೊಣೆಗಾರಿತನಕ್ಕೆ 11 ಮಂದಿ ಬಲಿಯಾಗುವಂತ ಪರಿಸ್ಥಿತಿ ಎದುರಾಯ್ತು. ಸದ್ಯಕ್ಕೆ ಒಂದಷ್ಟು ಹೆಸರು ಸಿಕ್ಕಿದೆ, ಕಂಪ್ಲೀಟ್ ಡೀಟೇಲ್ಸ್ ಸಿಕ್ಕಿಲ್ಲ ಈಗ. ಬೋರಿಂಗ್ ಆಸ್ಪತ್ರೆಯಲ್ಲಿ 6 ಮಂದಿ ಸಾವನ್ನಪ್ಪಿದ್ದಾರೆ. ದಿವ್ಯಾಂಶಿ ಅಂತ 13 ವರ್ಷದ ಬಾಲಕಿ, 9ನೇ ಕ್ಲಾಸು. ದಿಯಾ 26 ವರ್ಷದ ಯುವತಿ, ಶ್ರವಣ್ 21 ವರ್ಷದ ಯುವಕ, ಮತ್ತೊಂದು ಅಪರಿಚಿತ ಬಾಲಕಿ, ಹಾಗೆ 17 ವರ್ಷದ ಅಪರಿಚಿತ ಯುವಕ. ವಯಸ್ಸು ನೋಡ್ರಿ ಎಲ್ರದ್ದು, ಎಲ್ಲ ಸಾಯುವಂತ ವಯಸ್ಸ ಇವ್ರದೆಲ್ಲ. ಹಾಗೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿನ್ಮಯಿ ಅಂತ 19 ವರ್ಷ. ಹಾಗೆ ವೈದೇಹಿ ಆಸ್ಪತ್ರೆಯಲ್ಲಿ ಭೂಮಿಕಾ 20 ವರ್ಷ, ಸಹನಾ 19 ವರ್ಷ, 20 ವರ್ಷದ ಯುವಕ ಪುರುಷೋತ್ತಮ್ ಅಂತ ಮಂಡ್ಯ ಮೂಲದವರು, KR ಪೇಟೆಯವರು, 35 ವರ್ಷ, ಸಿವಿಲ್ ಇಂಜಿನಿಯರ್ ಏನೋ ಅನ್ಸುತ್ತೆ. ಈ ರೀತಿಯಾಗಿ ಸಾವನ್ನಪ್ಪಿದವರೆಲ್ಲ 20, 19, 26, 27 ಈ ವಯಸ್ಸಿನ ಆಸುಪಾಸಿನವರು. ಆ ಕುಟುಂಬಸ್ಥರ ಪರಿಸ್ಥಿತಿಯನ್ನು ನಾವ್ಯಾರು ಕೂಡ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ನಾಚಿಕೆ ಆಗ್ಬೇಕು ಈ ರಾಜ್ಯ ಸರ್ಕಾರಕ್ಕೆ. ಒಂದು ಸೆಕ್ಯೂರಿಟಿ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಯಾವುದೊಂದು ಪ್ರೋಗ್ರಾಮ್ ಆಯೋಜನೆ ಮಾಡ್ತಾರಂತೆ. ಆ T20 world cup ಸಂದರ್ಭದಲ್ಲಿ ಮುಂಬೈನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಲ್ರಿ, ಯಾರೋ ಒಂದ್ ಇಬ್ರಿಗೆ ಗಾಯ ಆಗಿತ್ತು ಬಿಟ್ರೆ ಯಾವ ಸಮಸ್ಯೆನೂ ಆಗಿಲ್ಲ. 3 ಲಕ್ಷ ಜನ ಸೇರಿದ್ರು, ಆರಾಮ ಕಾರ್ಯಕ್ರಮ ನಡೀತು. ಒಂದು ಕಾರ್ಯಕ್ರಮ ಆಯೋಜನೆ ಮಾಡಕ್ ಸಾಧ್ಯ ಆಗಿಲ್ಲ. ಬೇರೆ ಕಡೆಗಳಲ್ಲಿ ಕಾಲು ತುಳಿತಾದಾಗ ನೀವೆಲ್ಲರೂ ಕೂಡ ಬಾಯ್ ಬಿಡ್ಕೋತೀರಿ. ಇದು ನಮ್ಮ ವ್ಯವಸ್ಥೆ, ದರಿದ್ರ ವ್ಯವಸ್ಥೆ, ದುರಂತ. ನಿಮ್ಗೆ ಏನಿಸ್ತೇ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.